ಯಾವುದೇ ವ್ಯಕ್ತಿ ಕೆಲಸ ಮಾಡಿ ಐದು ಲಕ್ಷವರೆಗೂ ದುಡಿಮೆ ಮಾಡಿಕೊಂಡ್ರೆ ಅವನು ಟ್ಯಾಕ್ಸ್ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಜಿ ಎಸ್ ಟಿ ನ್ಯೂನತೆ ಅದರಲ್ಲಿ ಇಪ್ಪತ್ತು ಲಕ್ಷದವರೆಗೂ ಅವರು ರಿಜಿಸ್ಟ್ರೇಷನ್ ಬೇಕಿಲ್ಲ ಅಂತ. ಪ್ರತಿಯೊಬ್ಬ ವ್ಯಕ್ತಿ ಅವ್ನಿಗೆ ಐದು ಲಕ್ಷ ಇಲ್ಲ ಅಂದರೆ ಅವನು ಕೂಡ I T return file ಮಾಡಬಹುದು. ಈಗ ಇನ್ಕಮ್ ಪ್ರೂಫ್ ಅಂತ ಬಂದಾಗ ಅವನ ಬ್ಯಾಂಕ್ ಅಕೌಂಟ್ ಇದೆ, ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಇದೆ. I T income tax ಪ್ರತಿಯೊಬ್ಬ ವ್ಯಕ್ತಿಗೂ ಅವನದೇ ಆದ ಆದಾಯ ಇರುತ್ತೆ. ಅವುಗಳಲ್ಲೂ ವಿಧ ವಿಧವಾದಂತಹ ಟ್ಯಾಕ್ಸೇಷನ್ಸ್ ಇದೆ. ಅವುಗಳನ್ನು ಕೂಡ ಕ್ರೋಢೀಕರಿಸಿ ತರುವುದಕ್ಕೋಸ್ಕರ ನಮ್ಮ ಈ ಜಿ ಎಸ್ ಟಿ ಬಂದ ಮೇಲೆ ಕೇಂದ್ರ ಸರ್ಕಾರಗಳು ಸೊ ಐದು ಲಕ್ಷದವರೆಗೂ ಕಳೆದ ವರ್ಷದಲ್ಲಿ ಐದು ಲಕ್ಷದವರೆಗೂ ಟ್ಯಾಕ್ಸ್ ಇಲ್ಲ ಅಂತ ಇತ್ತು. ಯಾವುದೇ ವ್ಯಕ್ತಿ ಕೆಲಸ ಮಾಡಿ ಐದು ಲಕ್ಷವರೆಗೂ ದುಡಿಮೆ ಮಾಡಿಕೊಂಡ್ರೆ ಅವನು ಟ್ಯಾಕ್ಸ್ ಕಟ್ಟುವಂಥ ಅವಶ್ಯಕತೆ ಇಲ್ಲ ಅಂತ. ಐದು ಲಕ್ಷದ ಆಮದನಿ ದಾಟದ ಮೇಲೆ ಆ ಕೇಂದ್ರ ಸರ್ಕಾರ ರಾಜ್ಯ ಇದರದ್ದು ಐ ಟಿದೇನು ರೂಲ್ಸ್ ಪ್ರಕಾರ ಅವರು ಟ್ಯಾಕ್ಸ್ ಕಟ್ಟೋದಿದೆ. ಇದೇ ಥರ ವ್ಯಾಪಾರ ಅಂತ ಬಂದಾಗ, ಯಾಕಂದರೆ ಚಿಲ್ಲರೆ ವ್ಯಾಪಾರಿ ಆಗ್ಬೋದು, ತರಕಾರಿ ವ್ಯಾಪಾರಿ ಆಗ್ಬೋದು, ದೊಡ್ಡ ವ್ಯಾಪಾರಿ ಆಗ್ಬೋದು, ಇಂಡಸ್ಟ್ರಿಯಲ್ ಆರ್ಗನೈಸೇಷನ್ಸ್ ಆಗ್ಬೋದು, ಅವ್ರುಗಳಿಗೆ ಬಂದಾಗ ಕೆ ಜಿ ಎಸ್ ಟಿ ನ್ಯೂನತೆ ಅದರಲ್ಲಿ ಇಪ್ಪತ್ತು ಲಕ್ಷದವರೆಗೂ ಅವರು ರಿಜಿಸ್ಟ್ರೇಷನ್ ಬೇಕಿಲ್ಲ ಅಂತ. ಅದೇ ಥರ ನಲವತ್ತು ಲಕ್ಷದ್ದು ಒಂದು ಗಡಿಪಾರು ಕೊಟ್ಟಿದ್ದಾರೆ, ಅದರ ದಾಟದ ಮೇಲೆ ಅವರು ತಮ್ಮನ್ನು ತಾವು ನೋಂದಣಿ ಮಾಡ್ಕೋಬೇಕು ಅಂತ. ಇದೇ ಥರ ಐ ಟಿಗೆ ನಾನು ಐದು ಲಕ್ಷ ಅಂತ ಹೇಳಿದೆ. ಇದರ ಮೂಲಕ ನಾನು ಎಲ್ಲ ಸರ್ವೇ ಸಾಮಾನ್ಯರಿಗೂ ಉಪಯೋಗಕ್ಕೆ ಬರ್ತಕ್ಕಂಥ ಒಂದು ವಿಷಯನ ಹೇಳಿ ಕೇಳ್ತೀನಿ. ಈ ಜಿ ಎಸ್ ಟಿ ಇಂದ ಸ್ವಲ್ಪ ದೂರವಾದ ವಿಷಯ, ಬಟ್ ಇದು ಬಹಳ ಮಹತ್ವದ್ದು. ಏನಕ್ಕೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ಅವ್ನಿಗೆ ಐದು ಲಕ್ಷ ಇಲ್ಲ ಅಂದರೆ ಅವನೂ ಕೂಡ I T return file ಮಾಡಬಹುದು, ಯಾರೂ ಅವನನ್ನು ಸ್ಟಾಪ್ ಮಾಡೋದಿಲ್ಲ. ಮಾಡಿದ್ರೆ ಅದು ಸರ್ಕಾರದಿಂದ ಒದಗಿರ್ತಕ್ಕಂತಹ ಒಂದು ಆಧಾರ ಪತ್ರ ಆಗುತ್ತೆ, ಪ್ಯಾನ್ ಕಾರ್ಡ್. ಪ್ಯಾನ್ ಕಾರ್ಡನ್ನು ಅವನು ತಗೊಂಡು ಆ ಪ್ಯಾನ್ ಕಾರ್ಡ್ ಮೇಲೆ ಅವನು ಏನು ಉತ್ಪನ್ನ ಇದೆ, ಅವನೇನು ವ್ಯಾಪಾರ ಮಾಡ್ತಾನೆ, ಎರಡು ಲಕ್ಷ ಆಗ್ಬೋದು, ಎಂಟು ಲಕ್ಷ ಆಗ್ಬೋದು, ಐದು ಲಕ್ಷ ಆಗ್ಬೋದು, ಅದನ್ನು ಅವನು ಫೈಲ್ ಮಾಡಿ ಆ ವ್ಯಾಪಾರದಲ್ಲಿ ಏನಿದೆ ಪ್ರಕಾರ ಅವನ ಲಾಭದ ಅಂಶ ಅಥವಾ ಅವನ income is crosses five lakh ಅಂದಾಗ ಟ್ಯಾಕ್ಸೇಷನ್ ಅಂತ ಬರುತ್ತೆ, ಅದ್ರ ಮೇಲೆ ಕಟ್ಟೋದಿರುತ್ತೆ. ಅದನ್ನು ಕಟ್ಟಿ ಬೈ ಚಾನ್ಸ್ ಒಂದು ಐದು ಲಕ್ಷಕ್ಕಿಂತ ಕಮ್ಮಿ ಇದ್ದು ನಾಲ್ಕು ಲಕ್ಷ ಎಂಬತ್ತು ಸಾವಿರ ಇದ್ದು ಕಟ್ಟಿದರೆ ಅದು ಅವನ ಇನ್ಕಮ್ ಅಂತ ಆಗುತ್ತೆ. ಅದು ಬಿಟ್ಟು ಬೇರೆ ಯಾವುದೂ ಅವನು ಕೆಲಸ ಮಾಡ್ತಾ ಇಲ್ಲ, ಅವನು ವ್ಯಾಪಾರಿ ಅಥವಾ ಅವನು ದಿನಗೂಲಿ ಮಾಡ್ತಾ ಇದ್ದಾನೆ, ಅಥವಾ ಆಟೋ ಚಾಲಕ ಆಗಿರಬಹುದು, ಅಥವಾ ಚಿಕ್ಕ ಚಿಲ್ಲರೆ ಅಂಗಡಿ ಅವನಾಗಿರಬಹುದು, ಅವನ ಹತ್ರ ಇನ್ಕಮ್ ಪ್ರೂಫ್ ಅಂತ ಏನೂ ಇಲ್ಲ. ಈಗ ಇನ್ಕಮ್ ಪ್ರೂಫ್ ಅಂತ ಬಂದಾಗ ಅವನ ಬ್ಯಾಂಕ್ ಅಕೌಂಟ್ ಇದೆ, ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಇದೆ. ಈ ಎರಡು ಸಾವಿರದ ಹದಿನೇಳರ ಮುಂಚೆ ನೋಡ್ಲಿಕ್ಕೆ ಹೋದರೆ ಝೀರೋ ಬ್ಯಾಲೆನ್ಸ್ ಅಕೌಂಟ್ಸ್ ಅಂತ ಬಂತು. ಅದು ಬರೋಕ್ಕೆ ಮುಂಚೆ ಲಕ್ಷಾಂತರ ಜನದ್ದು ಬ್ಯಾಂಕ್ ಅಕೌಂಟೇ ಇರಲಿಲ್ಲ, ಬ್ಯಾಂಕ್ ಅಕೌಂಟೇ ದೂರದ ಮಾತಾಗಿತ್ತು. ಈಗ ಬ್ಯಾಂಕ್ ಅಕೌಂಟು ಕಂಪಲ್ಸರಿ, ಯಾಕಂದರೆ ಗೂಗಲ್ ಪೇ ಮಾಡಬೇಕು ಅಂದರೆ ಅಲ್ಲಿಂದನೇ ಹೋಗುತ್ತೆ. ಸೊ ಹೀಗಾಗಿ ಈ ಬ್ರಾಡರ್ ಸೆಕ್ಷನ್ ಅಂತ ಏನು ಮುಂಚೆ ಇನ್ನೊಂದಿತ್ತು, ಮಧ್ಯಮ ವರ್ಗದವರೇ ಬಹಳಷ್ಟು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ದೊಡ್ಡ ಬಿಸ್ನೆಸ್ಮನ್ ಕಟ್ಟಲ್ಲ, ಚಿಕ್ಕವರು ಕಟ್ಟಲ್ಲ ಅನ್ನೋ ಒಂದು ನ್ಯೂನ್ಯತೆಯೂ ಇತ್ತು. ಈಗ ಅವರೇನು ಮಾಡ್ತಾ ಇದ್ದಾರೆ, ರ್ಯಾಟಿಫೈ ಅಂತ the broader ಸ್ಪೆಕ್ಟ್ರಮಲ್ಲಿ ಅದನ್ನು ದೊಡ್ಡದಾಗಿ ಮಾಡಿ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕಟ್ಟರೆ, ಈಗ ಕ ಸರ್ಕಾರದ ಖರ್ಚ ಇಂತಿಷ್ಟು ಅಂತಿದೆ, ಅದನ್ನು ಕೆಲವೇ ಜನ ಕೊಟ್ಟರೆ ಅದು ಅಷ್ಟು ಜನಕ್ಕೆ ಮಾತ್ರ ಡಿವೈಡ್ ಆಗಿ ಅವ್ರ ಖರ್ಚು ನಿಭಾಯಿಸುತ್ತೆ. ಅದನ್ನೇ ನೂರು ಜನ ಕಟ್ಟೋದು ಹತ್ತು ಸಾವಿರ ಜನ ಕಟ್ಟಿದ್ರೆ quantity becomes less to individual ಅಂತ, ಪ್ರತಿಯೊಬ್ಬರಿಗೂ ತೆರಿಗೆಯ ಭಾರ ಕಮ್ಮಿ ಆಗುತ್ತೆ. ಇದು ದೂರದೃಷ್ಟಿ ಇರಲಿ.